ನನ್ನ ಆಲೋಚನೆಗಳು ಬೇರೆಮ್ಮ. ನನಗೆಲ್ಲೋ ಸೀತಾರಾಮ್ ಮಾಡ್ತಿದ್ರಲ್ಲ ಸೀರಿಯಲ್ ಮಾಯಾಮೃಗ ಆಗಲಿ, ಅಥವಾ ಗಿರೀಶ್ ಕಾಸರವಳ್ಳಿ ಮಾಡ್ತಾ ಇದ್ದಂಥ ಯಾವುದದು ಗುರಭಂಗ ಆಗಲಿ, ಅಥವಾ ನಮ್ಮ ETVನಲ್ಲಿ ಬರ್ತಾ ಇತ್ತಲ್ಲ ಸೀರಿಯಲ್ಗಳವಾಗ, ಆ ಭಾಷೆಗಳಾಗಲಿ, ಕತೆಗಳಾಗಲಿ, ಮೌಲ್ಯಗಳಾಗಲಿ ಎಲ್ಲವೂ ಇತ್ತು. ಆದರೆ ಅದೆಲ್ಲೋ ಅದಕ್ಕೆ ಒಂದು ಕಡೆ ಒಂದು ರೀತಿಯಲ್ಲಿ ಅದು ನನ್ನ ಪ್ರಕಾರ ಹೇಳಬೇಕು ಅಂತಂದ್ರೆ ಎಲ್ಲೋ ಈ ನಾರ್ತ್ ಇಂಡಿಯನ್ ಚಾನೆಲ್ಗಳು ಅದರಿಂದ ಬಂದಂಥ ಇನ್ಫ್ಲೂಯೆನ್ಸ್ಗಳಿಂದ ನಮ್ಮ ಸಂಸ್ಕೃತಿ ನಮ್ಮ ಇದ್ರ ಮೇಲೆ ಬದಲಾವಣೆ ಆಗ್ತಾ ಶುರುವಾಯಿತು. ಈಗ ನೋಡಿ, ಸಿಂಪಲ್ ಆಗಿ ಹೇಳ್ತೀನಿ, ಮದುವೆ, ನಮ್ಮ ಮದುವೆ, ಸೌತ್ ಇಂಡಿಯನ್ ಮದುವೆ ಅಂತಂದ್ರೆ ನಮ್ಗೊಂದು ನಮ್ಮ ಮದುವೆ ಇಲ್ಲ. ಈಗ ನಿಜವಾದ ಮದುವೆಗಳಲ್ಲೂ ಮೆಹಂದಿ ಬಂದ್ಬಿಟ್ಟಿದೆ, ಇನ್ನೇನೋ ಬಂದಿದೆ, ಎಲ್ಲವೂ ಅದನ್ನ ಫಾಲೋ ಮಾಡ್ತಾ ಇದ್ವಿ. ಇವೆಲ್ಲ ಟಿವಿ ಇನ್ಫ್ಲೂಯೆನ್ಸ್ಗಳೇ, which I won't agree with, which I don't think is right. ನಮ್ಮ ಸಂಸ್ಕೃತಿ, ನಮ್ಮ ಕಲ್ಚರು, ನಮ್ಮ ನೇಟಿವಿಟಿ, ನಮ್ಮ ರೀಜನಲಿಸಮ್ ಇವನ್ನ ಕಾಪಾಡ್ಕೋಬೇಕು. ಅದಕ್ಕೆ ಅದನ್ನ ಆ ಥರದ್ದು ಮಾಡಿದ್ರೆ ಜನ ನೋಡಲ್ಲ ಅನ್ನೋದು ಮಾತ್ರ ನಾನು ನಂಬೋದಿಲ್ಲ. ಯಾಕೆಂತಂದ್ರೆ ಗುರುಭಂಗದಲ್ಲಿ ಯೂಟ್ಯೂಬಲ್ಲಿ ಬರ್ತಾ ಇದೆ, ಅಚ್ಯುತ್ ಕುಮಾರ್ ಜೊತೆ ಆಕ್ಟ್ ಮಾಡ್ತಿದ್ದೆ ಮೊನ್ನೆ ಸಿನಿಮಾದಲ್ಲಿ. ಅವ್ರು ಹೇಳ್ತಾ ಇದ್ರು, ನಾ ಮಾಳವಿಕನು ಮಾಡಿದಾಳೆ. 20 ವರ್ಷಗಳಾದ ಮೇಲೆ ಯೂಟ್ಯೂಬ್ನಲ್ಲಿ ಹಾಕಿದ್ದನ್ನ ಲಕ್ಷಾಂತರ ಜನ ನೋಡ್ತಾ ಇದ್ದಾರೆ. ಹಾಗಂತಂದ್ರೆ ಅದು ನಮ್ಮ ಮಂಡ್ಯ ಊರಿನ, ಮಂಡ್ಯದ ಹಳ್ಳಿಯ ಕತೆ. ಅದಕ್ಕೆ ಯಾವ ಥರದ ಇದು ಇಲ್ಲ, ಮೆರುಗು ಇಲ್ಲ. Content is so important, content ಬಹಳ ಮುಖ್ಯ. ಸೊ ನನಗೆ ನಾನು ಪೂರ್ತಿ ಇದನ್ನ ಅದೇನೋ ಯೋಚನಾ ಲಹರಿನ ಬದಲಾಗ್ಬಿಟ್ಟಿದೆ ಮಾಡೋದ್ರಲ್ಲಿ, ಯಾಕೆ ಅಂತ ಗೊತ್ತಿಲ್ಲ. ಅದು ಅಲ್ಲಿಂದ ಬಂದಿರೋ ಇನ್ಫ್ಲೂಯೆನ್ಸು ಅಥವಾ ಇವತ್ತಿನ ಜನರೇಷನ್ ಅದನ್ನ ಡಿಮಾಂಡ್ ಮಾಡ್ತಾರೆ ಗೊತ್ತಿಲ್ಲ. ಬಟ್ ನನ್ನ ಪ್ರಕಾರ ಹೇಳ್ಬೇಕು ಅಂತಂದ್ರೆ ನಾವು ನಮ್ಮ ಸ್ವಂತಿಕೆನ, ನಮ್ಮ ನೇಟಿವಿಟಿನ, ನಮ್ಮ ಸಂಸ್ಕೃತಿನ ಅಳವಡಿಸ್ಕೊಂಡೇ ಮಾಡಿದ್ರೆ ಚೆನ್ನಾಗಿರುತ್ತೆ ಹೊರತು ನಾವು ಬೇರೆಯವ್ರನ್ನ ಕಾಪಿ ಮಾಡೋದು ನನಗೆ ಇಷ್ಟ ಆಗಲ್ಲ. I'm very frank about it.
ಡೈರೆಕ್ಟ್ರೆ, ಸಾರ್ ಹೇಳಿದ್ದಕ್ಕೆ ಅದು ಕೇಳ್ತೀನಿ, ಈ ಬಲವಂತವಾಗಿ ಜನರಿಗೆ ಬೇರೆ ಕಡೆಯ ಕಲ್ಚರ್ ತಂದು ಇಲ್ಲಿನ ಜನರಿಗೆ ತುಂಬೋದು ಎಷ್ಟು ಸೂಕ್ತ ಅನಿಸುತ್ತೆ ಅಂತ?
ಅಲ್ಲ, ಸಾರ್ ಹೇಳೋದು 100ಕ್ಕೆ 100 ಸತ್ಯ ಇದೆ. ಬಟ್ ಕೆಲವು ಸಲ ಅಂದರೆ ಇವತ್ತಿನ ಬದಲಾವಣೆಗಳಿಗೆ ನಾವು ಬದಲಾವಣೆ ಆಗಬೇಕು ಅಂತ ಅನ್ನಿಸ್ತು. ಅದು ಓಕೆ, ಸಾರ್ ಹೇಳಿದ್ದು ಕರೆಕ್ಟೇ, ನಾವು ಒಪ್ಕೋತೀರಿ ಅದನ್ನು. ಮುಂದೆ ಆದಷ್ಟು ನಮ್ಮ ಧಾರಾವಾಹಿಗಳಲ್ಲೂ ಬದಲಾಯಿಸ್ಕೊಳ್ಳೋಕ್ಕೆ ನಾವು ಪ್ರಯತ್ನ ಪಡ್ತೀವಿ.
ಇದು ಸ್ಟ್ರೈಟಾ ಅಥವಾ ರೀಮೇಕ್ ಅದು? ಇದು ಯಾವ್ದಾರ ಬೇರೆ ಇನ್ಫ್ಲೂಯೆನ್ಸ್ ಇದೆ ಇದಕ್ಕೆ, ಈ ಸೀರಿಯಲ್ಗೆ?
ಹೌದು, ಬೇರೆ ತಮಿಳಲ್ಲಿ ಬಂದಿದೆ.
ಯಾವ ಯಾವ ಭಾಷೆಯಲ್ಲಿ ಬರ್ತಿತ್ತು? ಏನು ಟೈಟ್ಲ್ ಅದು?
ಟೈಟ್ಲು ನೆನಪಿಲ್ಲ ಸರ್, ಅದು ಬರೀ ಕತೆ ಮೂಲ ತೊಗೊಂಡಿರೋದು ಅಷ್ಟೇ ನಾವು.
ಓಕೆ.
ತೀರಾ ಸೀನ್ಗಳನ್ನೆಲ್ಲ ಅಲ್ಲಿ ತೊಗೊಂಡಿಲ್ಲ.
ಸರ್, ನಾವು ಶೂಟಿಂಗ್ ಮಾಡ್ತಾ ನಮ್ಮ ಲೊಕೇಶನ್ಗಳು, ನಮ್ಮ ಎಲ್ಲವನ್ನು ನಮ್ದನ್ನೇ ಮಾಡ್ಕೊಂಡಿದ್ದೀವಿ.
ಹಾಂ, ಅದೇ ಅದು ಇಂಪಾರ್ಟೆಂಟ್.
ಆ ಥರದ ಬೇರೆ ಯಾವುದನ್ನು ಕಾಣ್ತಾ ಇಲ್ಲ. ಪೂರ್ತಿ ನಮ್ಮ ಸಂಸ್ಕೃತಿನಲ್ಲೇ ನಮ್ಮ ಕಳಸ, ನಮ್ಮ ಮಲೆನಾಡು, ನಮ್ಮ ಊರುಗಳು ನಾವಲ್ಲೇ ಶೂಟಿಂಗ್ ಮಾಡಿದ್ದೀವಿ.
ಓಕೆ.
ಸೊ ಪ್ರತಿಯೊಂದು ನಮ್ಮದೇ ಆಗಿದೆ ಎಲ್ಲವೂ. ಸೊ ಯಾವುದೇ ಬೇರೆ ರೀತಿಯ ಬೇರೆ ಕಲ್ಚರ್ ಆಗಲಿ ಬೇರೆದನ್ನ ತಗೊಂಡು ಪ್ರತಿಯೊಂದನ್ನು ಚೆನ್ನಾಗಿ ಅಳವಡಿಸ್ಕೊಂಡು ಚೆನ್ನಾಗಿ ಮಾಡಿದ್ದಾರೆ. ಅದ್ರ ಬಗ್ಗೆ ಏನೇ ಅನುಮಾನ ಇಲ್ಲ. ಆ ಥರ ಆಗಿದ್ರೆ ನಾನೇ ಮೊದಲೇ ಪ್ರಶ್ನೆ ಮಾಡ್ತಾ ಇದ್ದೆ.
ಓಕೆ.
Okay, S.
ಇನ್ನು ಒಂದು ಈಗ ನಾನು ಬಿಗ್ ಬಾಸ್ ಆದಮೇಲೆ ಒಂದು ವರ್ಷ ಆಯಿತು, ಇವಾಗ ಈ ಪ್ರಾಜೆಕ್ಟ್ ಮಾಡ್ತಾ ಇದ್ದೀನಿ. ಕಾರಣ ಏನು ಅಂತಂದರೆ, ಒಬ್ಬ ಕಲಾವಿದನಿಗೆ ಪಾತ್ರ ಎಷ್ಟು ಮುಖ್ಯ ಆಗುತ್ತೋ ಹಾಗೆ ಪ್ರೊಡಕ್ಷನ್ ಹೌಸು ಅಷ್ಟೇ ಮುಖ್ಯ ಆಗುತ್ತೆ. ಪಾತ್ರ ಎಷ್ಟೇ ಒಳ್ಳೇದಿರ್ಬೋದು, ಅದಕ್ಕೆ ತಕ್ಕ ಹಾಗೆ ಸಪೋರ್ಟ್ ಮಾಡಲಿಲ್ಲ ಅಂದರೆ ಪ್ರೊಡಕ್ಷನ್ ಹೌಸು ಆ ಪಾತ್ರ ಸತ್ತು ಹೋಗುತ್ತೆ. ರೈಟರಿಂದ ಹಿಡಿದು ಟೆಕ್ನಿಷಿಯನ್ಸ್, ಕ್ಯಾಮ್ರಾಮ್ಯಾನು, ಡೈರೆಕ್ಟ್ರು, ಪ್ರೊಡ್ಯೂಸರು ಎಲ್ಲರೂ ತುಂಬ ಮ್ಯಾಟ್ರ್ ಆಗ್ತಾರೆ. ನಮ್ಮ ಒಂದು ಈ ಏನಂತ ಈ ಚಿತ್ರ, ಚಲನಚಿತ್ರ ಮಾಡೋದಿರೋ ಒಂದು ಪ್ಯಾಷನ್ ಇಟ್ಕೊಂಡು ಮಾಡಬೇಕು. ಇಲ್ಲಿ ದುಡ್ಡಿಗಿಂತ ಹೆಚ್ಚಾಗಿ ನಮ್ಮ ಪ್ಯಾಷನ್ ತುಂಬ ಮ್ಯಾಟ್ರ್ ಆಗುತ್ತೆ. ಸೊ ಅಂಥ ಪ್ಯಾಷನ್ ಇರುವಂತಹ ಪ್ರೊಡ್ಯೂಸರು ನಮ್ಮವರು. ಯಾಕಂದರೆ ಅವರು ನಿರ್ದೇಶಕರಾಗಿದ್ದರು, ಈಗ ಅವರು ಪ್ರೊಡಕ್ಷನ್ ಹೌಸ್ ಇದೆ. ಸೊ ಅವ್ರಿಗೆ ಗೊತ್ತಿದೆ ಹೇಗೆ ಯಾವ ಥರ ಮಾಡಬೇಕು ಅಂತ ಒಂದು ಪ್ಯಾಷನ್ ಇದೆ. ಅವ್ರ ಜೊತೆ ನಾನು ಹಿಂದೆನೂ ಕೆಲಸ ಮಾಡಿದ್ದೀನಿ. ಸೊ ಮತ್ತೆ ಅವ್ರ ಜೊತೆ ಕೆಲಸ ಮಾಡ್ತಿರೋದು ತುಂಬ ಖುಷಿ ಆಗ್ತಾ ಇದೆ. ಹಾಗಾಗಿ ಪ್ರೊಡಕ್ಷನ್ ಹೌಸಿಂದ ಕಾಲ್ ಬಂದಾಗ, ಆಮೇಲೆ ಪಾತ್ರನೂ ಚೆನ್ನಾಗಿತ್ತು. ಹಾಗೆ ಸತ್ಯಕಿಯವರು ಈ ಕತೆ ಬರೀತಾ ಇದ್ದಾರೆ. ಈ ಹಿಂದೆನೂ ಅವರ ಒಂದು ಸ್ಕ್ರೀನ್ ಪ್ಲೇ ಡೈಲಾಗಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಹಾಗಾಗಿ ನನಗೆ ತುಂಬ ಖುಷಿ ಇದೆ ಅವರ ಒಂದು ಕತೆ, ಸ್ಕ್ರೀನ್ ಪ್ಲೇ ಅಲ್ಲಿ ಮತ್ತೆ ಇನ್ನೊಂದು ಪ್ರಾಜೆಕ್ಟ್ ಮಾಡೋದು. I am very happy.
ಡ್ರೋನ್ಗಳು ಎಲ್ಲವನ್ನೂ ತರಿಸಿದ್ದಾರೆ. ಸೊ ಎಲ್ಲವೇ ನಿಮಗೆ quality of shooting was actually very very high.
ಯಾರಮ್ಮ ಮಾತಾಡೋದು?
ಎಲ್ಲ
ನಾನು ನೋಡಿರಲಿಲ್ಲ ಸೀರಿಯಲ್ಗಳಲ್ಲಿ ಮೂರ್ ಮೂರು ಕ್ಯಾಮ್ರಾಗಳನ್ನ, ಡ್ರೋನ್ಗಳನ್ನ ಎಲ್ಲವನ್ನು ಉಪಯೋಗಿಸ್ತಾರೆ ಅಂತ. ನಾನು ಸೀರಿಯಲ್ ಹೇಳ್ಬೇಕು, ನಾನು ಆಕ್ಚುಲಿ ನಾನು ಮಾಡ್ತಿರ್ಬೇಕಾದ್ರೆ ಸಿನಿಮಾ ಮಾಡ್ದಂಗೆ ಇತ್ತು. ಅದನ್ನ ಹೇಳೋದು ಮರ್ತ್ಬಿಟ್ಟಿದ್ದು, ಅದಕ್ಕೆ ಹೇಳಿದೆ.
ಓಕೆ, ಶೂಟಿಂಗ್ ನಡೀತಾ ಇದೆ.
ಅಲ್ಲ ಸರ್, ಬೇರೆ ರಾಜ್ಯಗಳ ಶೂಟಿಂಗ್ ಹೋಗೋದು ಪ್ಲಾನ್ಗಳು ಯಾಕೆ ಇತ್ತೀಚೆಗೆ ಸೀರಿಯಲ್ಗಳಲ್ಲಿ ಈಗ ಕಾಶಿ ಹಂಗೆಲ್ಲ ಬೇರೆ ಬೇರೆ ಕಡೆ ಹೋಗ್ತಾರೆ, ಆ ಥರ ಏನೋ ಪ್ಲಾನ್ಗಳಿದಾವ ಅಂತ?
ಹಾಂ ಸರ್, ಇನ್ನು ಇವಾಗ ಶುರು ಆಗಿರೋದ್ರಿಂದ ಇವಾಗ ಸದ್ಯ ಕರ್ನಾಟಕ ಇಲ್ಲಿ ಮುಗಿಸ್ತಾ ಇದ್ದೀವಿ, ಅದು ಪ್ಲ್ಯಾನ್ ನಡೀತಾ ಇದೆ.
ಸಮಾಜದಲ್ಲಿ ವಸುದೇವನ ಕುಟುಂಬ ಅಪಾರ ಪ್ರೀತಿ ಗೌರವವನ್ನ ಪಡೆದಿರತ್ತೆ. ಹಳ್ಳಿಯಲ್ಲಿ ಊರ ಹಬ್ಬದ ಸಡಗರದ ಜೊತೆಗೆ ಹಿರಿಮಗಳ ಮದುವೆ ಸಿದ್ಧತೆ ವಿಜೃಂಭಣೆಯಿಂದ ಸಾಗ್ತಿರುವಾಗ ಕುಟುಂಬದಲ್ಲಿ ಆಕಸ್ಮಿಕರಲ್ಲಿ, ಮಾಧ್ಯಮ ಕುಟುಂಬದವರಲ್ಲಿ, ವಸುದೇವ ಕುಟುಂಬ ಸೀರಿಯಲ್ ಅವರೆಲ್ಲರ ಪರವಾಗಿ ಕೇಳ್ಕೊಳ್ತಾ ಶುಭ ಅವ್ರಿಗೂ ಕೂಡ ಧನ್ಯವಾದಗಳು.
ಹಿಂದೆ ಇರೋರು ಸ್ವಲ್ಪ ಹತ್ರ ಬರ್ಬೇಕು.
ಎಲ್ಲರಿಗೂ ರಿಕ್ವೆಸ್ಟ್ ಒಂದು, ಯಾಕೆ ಮುಂದಕ್ಕೆ ಹೋಗ್ತಾ
ಅವಿನಾಶ್.
ಅಪ್ಡೇಟ್ ಮಾಡಬೇಕಾದ್ರೆ ಇನ್ನೊಂದು PG music ಕಳಿಸ್ಕೊಡಿ.
Thank you.